ನಮಸ್ಕಾರ. ಎಷ್ಟು ದುಡಿದ್ರು ಒಳಿತಾಗ್ತಾ ಇಲ್ಲ ಅಂತ ಒಂದು ಕಮೆಂಟ್ ಬಂದಿತ್ತು, ಅದಕ್ಕೊಂದು ಉತ್ತರ ಕೊಡ್ತೀನಿ. ಮುಖ್ಯವಾಗಿ ಮನೆಯಲ್ಲಿ ಅಷ್ಟಬಂಧನೆ ಇಲ್ಲ ಅಂದ್ರೆ ಎಷ್ಟಾದ್ರೂ ದುಡೀರಿ, ನೀವು ಎಷ್ಟು ಕೋಟಿ ಕೋಟಿ ದುಡೀರಿ, ಮನೇಲಿ ಒಳಿತಾಗಲ್ಲ. ಅಂದ್ರೆ ಏಳಿಗೆ ಆಗಲ್ಲ, ಸ್ಟೆಪ್ ಬೈ ಸ್ಟೆಪ್ ಇಂಪ್ರೂವ್ಮೆಂಟ್ ಆಗಲ್ಲ, ಮೇಯ್ನು ದುಡ್ಡು ಉಳಿಯಲ್ಲ. ಅದಕ್ಕೆ ಮುಖ್ಯವಾದ ಒಂದು ಕಾರಣ ಮನೆಯಲ್ಲಿ ಅಷ್ಟದಿಗ್ಬಂಧನೆ ಇರೋದಿಲ್ಲ. ಅಥವಾ ಇಲ್ಲ ಗುರುಗಳೇ ಮೊನ್ನೆ ಮಾಡಿಸಿದ್ದೆ ಆದ್ರೂ ಹಂಗೆ ಇದೆ ಅಂದ್ರೆ ಅದ್ರಲ್ಲಿ ಏನ್ ಪ್ರಾಬ್ಲಮ್ ಇರುತ್ತಪ್ಪ ಅಂದ್ರೆ ಅದು ನಿಮ್ಮ ಒಂದು ಲೆವೆಲ್ಗೆ ಅಂದ್ರೆ ನಿಮ್ಮ ರೇಂಜ್ಗೆ ತಕ್ಕನಾದ ಒಂದು ಅಷ್ಟಬಂಧನೆ ಆಗಿರೋದಿಲ್ಲ. ಈ ಅಷ್ಟಬಂಧನೆ ಅನ್ನೋದು ಚೆನ್ನಾಗಿ ಪವರ್ಫುಲ್ ಆಗಿ ಮಾಡಿಸ್ಕೊಳ್ಳಿ. ಆಮೇಲೆ ಚಾಲೆಂಜ್ ಮಾಡ್ತೀನಿ ನಾನು, ಅದಂಗ್ ಒಳಿತಾಗಲ್ಲ ನೋಡೋಣ. ಅರ್ಥ ಆಯ್ತಾ? ಇದು ಮುಖ್ಯವಾದ ಕಾರಣ. ಇಲ್ಲ ಗುರುಗಳೇ, ನನ್ನ ಕೈಯಲ್ಲಿ ಮಾಡಿಸ್ಕೊಳ್ಳೋ ಅಷ್ಟು ಶಕ್ತಿ ಇಲ್ಲ, ನಾನು ತುಂಬಾ ಬಡವನಾಗಿ ಹೋಗಿದ್ದೀನಿ, ತುಂಬಾ ಕಷ್ಟದಲ್ಲಿದ್ದೀನಿ ಅಂದ್ರೆ ನಿಮ್ಗೊಂದು ಸುಲಭ ಪರಿಹಾರ ಹೇಳ್ಕೊಡ್ತೀನಿ. ಐದು ತೆಂಗಿನಕಾಯಿ ಮೇಲಿಂದ ಇಳಿಸ್ಕೊಂಡ್ ಬನ್ನಿ. ಏನಂದ್ರೆ ಮರದಿಂದ ಇಳಿಸ್ಕೊಬೇಕು, ಕೆಳಗಡೆ ಬೀಳಿಸಬಾರ್ದು, ಕೆಳಗಡೆ ಇಡ್ಲೇಬಾರ್ದು. ಮೇಲೋಗಿದೆ, ಭಗವಂತ ಮೇಲೆ ಸೃಷ್ಟಿ ಮಾಡಿದ್ದಾರೆ, ಅದಂಗೆ ಮೇಲೇನೆ ಇರ್ಬೇಕು, ನೆನ್ಪಿರ್ಲಿ. ಆ ಒಂದು ಕಾಯಿನ ತಗೊಂಡ್ ಬಂದು ದೇವ್ರ ಮನೆಯಲ್ಲಿ ಒಂದು ದೊಡ್ಡದು ಒಂದು ಮನೆ, ಒಂದು ಅಲ್ಲಿಗೆ ಆ ಹಾಕಿ ಅದ್ರ ಮೇಲಿಟ್ಟು ಆ ಅದಕ್ಕೆ ಅರ್ಶಿನ ಕುಂಕುಮ, ನವಧಾನ್ಯಗಳು. ನವಧಾನ್ಯಗಳು ಹೆಂಗೆ ಅಂದ್ರೆ ಎಲ್ಲ ಒಂಬತ್ತು ಧಾನ್ಯಗಳನ್ನು ಒಂದೊಂದು ಇಡೀ ನಿಮ್ಮ ಬಲಗೈಯಲ್ಲಿ, ನೀವು ಗಂಡಸರಾದ್ರೆ ಬಲಗೈಯಲ್ಲಿ, ಹೆಂಗಸರಾದ್ರೆ ಎಡಗೈಯಲ್ಲಿ ಒಂದೊಂದು ಹಿಡಿ ನವಧಾನ್ಯಗಳಾಕಿ ಅದೇ ತರ ಮಡ್ಲಕ್ಕಿ ತುಂಬ್ರಿ. ಮಡ್ಲಕ್ಕಿ ಅಂದ್ರೆ ಸಣ್ಣದು ಬಾಚಣ್ಗೆ ಈ ಬ ಇದು ಎಲ್ಲ ಬರುತ್ತೆ ನೋಡಿ. ಮಡ್ಲಕ್ಕಿ ಸಾಮಾನ್ ಅಂತ ಕೇಳಿದ್ರೆ ಅಂಗಡಿಯಲ್ಲಿ ಕೊಡ್ತಾರೆ. ಹ್ಮ್ ಕುಂಕುಮ ಭರಣಿಗಳು ಇಂಥವೆಲ್ಲ ಸಿಗತ್ತೆ. ಇದನ್ನ ತಗೊಂಬನ್ನಿ. ನವಧಾನ್ಯ ಇದು, ಮತ್ತೆ ನವರತ್ನ ಅಂತ ಸಿಗುತ್ತೆ, ಮತ್ತೆ ಪಂಚಲೋಹ ಅಂತ ಸಿಗುತ್ತೆ. ನೀವು ಬಂಗಾರದ ಅಂಗಡಿಗಳಲ್ಲಿ ಇದು ತುಂಬಾ ಫೇಮಸ್. ಪಂಚಲೋಹ ನವರತ್ನ ಅಂತ ಕೇಳಿದ್ರೆ ಕೊಡ್ತಾರೆ. ಅದು ನಿಮ್ಮ ರೇಂಜ್ಗೆ ತಕ್ಕನಾಗೆ ತಗೊಳ್ಳಿ, ಆಯ್ತಾ? ಒಳ್ಳೆ ಒರಿಜಿನಲ್ ಹಾಕಿದ್ರೆ ತುಂಬಾ ತುಂಬಾ ಒಳ್ಳೇದು. ಈ ತರ ತಗೊಳ್ಳಿ. ತಗೊಂಡು ನೀವೇನಾದ್ರೂ ಈ ಒಂದು ಕಾರ್ಯನ ಒಂದು ಕೆಂಪು ಬಟ್ಟೆಯಲ್ಲಿ ಇದನ್ನೆಲ್ಲ ಸೇರಿಸಿ ಆ ತೆಂಗಿನಕಾಯಿ ಕೆಳಗಡೆಗೆ ಇದಿರ್ಬೇಕು, ಜುಟ್ಟು ಮೇಲ್ಗಡೆ ಇರ್ಬೇಕು, ಆ ರೀತಿ ಅದನ್ನ ಸುಳಿಬಾರ್ದು. ಹಂಗೇನೆ ಹೆಂಗಿದೆ ಹಂಗೆ ತಂದಿರೋದು ಹಂಗೆ ಅದನ್ನ ಆ ಬ ಕೆಂಪು ಬಟ್ಟೆಯಲ್ಲಿ ಇವೆಲ್ಲ ಸೇರಿಸಿ ಕಟ್ಬಿಟ್ಟು ನೀವು ಮನೆ ಬಾಗಿಲ್ಗೊಂದು, ಮನೆಯಲ್ಲಿ ನಾಲ್ಕು ಮೂಲೆ, ಅದು ಬಾತ್ರೂಮ್ ಆಗಿರ್ಲಿ, ಅದು ಬೆಡ್ರೂಮ್ ಆಗಿರ್ಲಿ, ಅದು ಕಿಚನ್ ಆಗಿರ್ಲಿ, ಏನೇ ಆಗಿರ್ಲಿ, ಮನೆ ಲಾಸ್ಟ್ ಎಂಡಿಂಗ್ ಒಳಗಡೆ, ಈ ಮನೆ ಒಳಗಡೆ ಮೂಲೆ ಮೂಲೆಗಳಲ್ಲಿ ಕಟ್ರಿ. ಕಟ್ ನೋಡ್ರಿ. ಆಮೇಲೆ ನನ್ಗೆ ನೀವು ಕಮೆಂಟ್ ಮಾಡಿ ಹೇಳ್ತೀರಾ, ಆ ಗುರುಗಳು ಏನ್ ನೀವು ಇಂತ ಇಂತ ಟಿಪ್ಸ್ ಎಲ್ಲ ಕೊಟ್ಬಿಡ್ತೀರಾ ಅಂತ ತುಂಬಾ ಸಂತೋಷ ಪಡ್ತೀರಾ. ಒಳ್ಳೇದಾಗ್ಲಿ ನಿಮ್ಗೆ.